ಒಂದು ಕಡೆ ಮನೆ ಮಗ ರಾಹುಲ್, ಒಂದು ಕಡೆ ಕರ್ನಾಟಕದ ದತ್ತು ಮಗ ಕ- ವಿರಾಟ್ ಕೊಹ್ಲಿ. ನಾಳೆ ಮ್ಯಾಚ್ ಚೆನ್ನಾಗಿರುತ್ತೆ. ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆಯಾ ಒಬ್ಬ ಕ್ರಿಕೆಟ್ ಫ್ಯಾನ್ ಆಗಿ?
ನಾಳೆ ನಾಳೆ ಆರ್ ಸಿ ಬಿ ಮತ್ತು ಡಿ ಸಿ ಮ್ಯಾಚ್ ಇರೋದ್ರಿಂದ ತುಂಬ ಹೈ ವೋಲ್ಟೇಜ್ ಮ್ಯಾಚ್ ಆಗಿರುತ್ತೆ. ಯಾಕಂದರೆ ಒಂದು ಕಡೆ ಕೆ ಎಲ್ ರಾಹುಲ್ ಅವ್ರು ಆಡ್ತಿದ್ದಾರೆ ಮತ್ತು ಈ ಕಡೆ ಆರ್ ಸಿ ಬಿ ಅವರಲ್ಲಿ ವಿರಾಟ್ ಕೊಹ್ಲಿ ಅವ್ರು ಆಡ್ತಿದ್ದಾರೆ. ತುಂಬ ಫ್ಯಾನ್ ಬೇಸ್ ಇರೋ ವಿರಾಟ್ ಕೊಹ್ಲಿ ಅವರು ಮತ್ತು ಇಲ್ಲಿ ಕೆ ಎಲ್ ರಾಹುಲ್ ಅವ್ರದ್ದು ಮನೆ ಮನೆ ಅಂಗಳ ಅನ್ಬೋದು ಅದನ್ನ. ಯಾವಾಗಲೂ ಅಲ್ಲೇ ಪ್ರಾಕ್ಟೀಸ್ ಮಾಡಿ ತುಂಬ ಆಡಿರ್ತಾರೆ. ಎಕ್ಸ್ಪೆಕ್ಟ್ ಮಾಡ್ಬೋದು ಅವರಿಂದ ಒಳ್ಳೆ ಸ್ಕೋರ್ನ ನಾಳೆ. ಒಳ್ಳೆ ಟೀಮು ಚೆನ್ನಾಗಿದೆ ಆರ್ ಸಿ ಬಿದು. ರಜತ್ ಪಾಟಿದಾರ್ ಅವರು ತುಂಬ ಫಾರ್ಮಲ್ಲಿದ್ದಾರೆ ಜಾಸ್ತಿ. ವಿರಾಟ್ ಕೊಹ್ಲಿ ಅವರು ಪ್ರತಿ ಮ್ಯಾಚ್ ಹೊಡಿತಿದ್ದಾರೆ. ಆರ್ ಸಿ ಬಿ ಬೌಲಿಂಗಲ್ಲಿ ಬಂದರೆ ಜಾಶ್ ಹೇಜಲ್ವುಡ್ ನ್ಯೂ ಬೌಲಲ್ಲಿ ಸಖ ಸಖತ್ತಾಗಿ ಹಾಕ್ತಿದ್ದಾರೆ.
ಹ್ಞೂ
ಯಶ್ ದಯಾಳ್ ಚೆನ್ನಾಗಿ ಹಾಕ್ತಿದ್ದಾರೆ.
ಹ್ಞೂ
ಇದರಿಂದ ಆರ್ ಸಿ ಬಿ ಗೆಲ್ಲೋ ಚಾನ್ಸಸ್ ತುಂಬ ಜಾಸ್ತಿ ಇದೆ.
ಹ್ಞೂ
ಯಾಕಂದರೆ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಜಾಸ್ತಿ ಸಪೋರ್ಟ್ ಇರುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ ಟಾಪ್ ಪರ್ಫಾರ್ಮೆನ್ಸ್ ಯಾರು ಆಗ್ತಾರೆ?
ಟಾಪ್ ಪರ್ಫಾರ್ಮೆನ್ಸ್ ಆರ್ ಸಿ ಬಿಲಿ ರಜತ್ ಪಾಟಿದಾರ್ ಇಲ್ಲ ವಿರಾಟ್ ಕೊಹ್ಲಿ ಆಗ್ಬೋದು.
ಹ್ಞೂ
ಅಥವಾ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಭುವನೇಶ್ವರ್ ಕುಮಾರ್ ಇಲ್ಲ ಜಾಶ್ ಹೇಜಲ್ವುಡ್ ಆಗ
ಹ್ಞೂ ಕೊಹ್ಲಿನ ಸೆಂಚುರಿ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾಳೆ?
ಮಾಡ್ಬೋದು.
ಹ್ಞೂ ಕೆ ಎಲ್ ರಾಹುಲ್ ಆ ಕಡೆ.
ನೋಡೋದು. ಕೆ ಎಲ್ ರಾಹುಲ್ ಅವರು ಚೆನ್ನಾಗಿ ಆಡ್ತಾರೆ ನಾಳೆ, ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಡೆಲ್ಲಿ ಟೀಮಲ್ಲೂ ಒಳ್ಳೆ ಬೌಲರ್ಸ್ ಇದ್ದಾರೆ, ಸ್ಟಾರ್ಕ್ ಅಂತ ಬೌಲರ್ಸ್ ಇದ್ದಾರೆ, ಚೆನ್ನಾಗಿ ಹಾಕ್ತಾರೆ ಇಬ್ಬರು.
ಹ್ಞೂ ರಾಹುಲ್ ಯಂಗ್ಸ್ಟರ್ ಬೇರೆ ಇದಲ್ಲ, ಅಶುತೋಷ್ ಶರ್ಮಾ ಒಳ್ಳೆ ಫಿನಿಷರ್.
ಅಶುತೋಷ್ ಶರ್ಮಾ ಒಳ್ಳೆ ಫಿನಿಷರ್, ಒಂದು ಮ್ಯಾಚ್ ಫಿನಿಶ್ ಮಾಡಿಕೊಟ್ರು.
ಹ್ಞೂ
ಅದರಿಂದ ಅಲ್ಲೂ ಒಂದು ಕಣ್ಣು ಹಾಕ್ಬೇಕು ಆರ್ ಸಿ ಬಿ ಅವ್ರನ್ನ ಎತ್ತ ವಿಕೆಟ್ ಎತ್ತಕ್ಕೆ ಚಾನ್ಸ್ ಇದೆ.
ಹ್ಞೂ
ಇಬ್ಬರು ಒಳ್ಳೆ ಮ್ಯಾಚ್ ಆಗಿರುತ್ತೆ ಇವು ಎರಡು ಅಂತ
ಸೆಕೆಂಡ್ ಹೋಮ್ ಗೇಮ್ ಗೆಲ್ತಾರಾ?
ಗೆಲ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎರಡು ಚೆನ್ನಾಗಿರೋ ಟೀಮ್ ಗೆಲ್ಬೋದು ಅಂತ.
ಹ್ಞೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.